ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Ayushavinodsingh YouTube channel. So ಇವತ್ತು ನಾನು Anniversary vlogನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಏನೇ ಸ್ಪೆಷಲ್ ಒಕೇಶನ್ಸ್ ಇರಲಿ, ಫೆಸ್ಟಿವಲ್ಸ್ ಇರಲಿ, ನಾವು ಹೋಗೋದು ನಮ್ಮ ಹತ್ತಿರದಲ್ಲಿರೋ ವಿರೂಪಾಕ್ಷೇಶ್ವರನ ದೇವಸ್ಥಾನ ಹಂಪಿಯಲ್ಲಿ.
ಸೊ ಈ
ಸೊ ವ್ಲಾಗ್ ಸ್ವಲ್ಪ ಸ್ಪೆಷಲ್ ಆಗಿದೆ, ಯಾಕಂದರೆ ನಾನು ನಿಮಗೋಸ್ಕರ ಸ್ವಾಮೀಜಿಯವ್ರ ಹತ್ರ ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಒಂದೆರಡು ಕ್ಲಿಪ್ಪಿಂಗ್ಸ್ನ ತೊಗೊಂಡು ನೀವು ದೇವ್ರ ದರ್ಶನ ಮಾಡಲಿ ಅಂತ ಹೇಳಿಬಿಟ್ಟು ಒಂದೆರಡು ಕ್ಲಿಪ್ಪಿಂಗ್ಸ್ನ ತೊಗೊಂಡು ಆ್ಯಡ್ ಮಾಡಿದ್ದೀನಿ. ಸೊ ನೀವು ದರ್ಶನ ಮಾಡ್ಕೊಳ್ಳಿ, ಪಂಪಾಪತಿ ವಿರೂಪಾಕ್ಷೇಶ್ವರನ ದರ್ಶನ ನೀವು ಮಾಡ್ಕೊಳ್ಳಿ. ಒಂದಿನ ಮುಂಚೆನೇ ಪಂಚಾಮೃತ ಅಭಿಷೇಕಕ್ಕೆ ಕೊಟ್ಟಿದ್ವಿ, ಬಟ್ ಅದು ಆರು ಗಂಟೆ ಟೈಮ್ ಇತ್ತು. ಸೊ ಪಾಪು ಇರೋದ್ರಿಂದ ಸ್ವಲ್ಪ ಬರಲಿಕ್ಕಾಗಿಲ್ಲ. ಸೊ ಹಾಗಾಗಿ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕಿಗೆ ಟೆಂಪಲ್ಗೆ ಬಂದುಬಿಟ್ವಿ. ಬಟ್ ಅಭಿಷೇಕ ಮುಗ್ದು ಹೋಗಿತ್ತು. ಹಾಗೆ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂಥೇಳಿ, ಇರಲಿ ಸರಿ ಅಂಥೇಳಿ ಏಯ್ಟ್ ಓ ಕ್ಲಾಕಿಗೆ ಬಂದುಬಿಟ್ವಿ. ಸೊ ಅಷ್ಟಷ್ಟು ಬೆಳಿಗ್ಗೆ ತುಂಬ ಬರ್ಡ್ಸ್ ಎಲ್ಲ ಓಡಾಡ್ತಿತ್ತು. ಸೊ ಅದನ್ನು ಪಾಪು ನೋಡಿ ತುಂಬ ಎಂಜಾಯ್ ಮಾಡ್ತಿದ್ದ. ಸೊ ಬನ್ನಿ ನಮ್ಮ ಜೊತೆ ನೀವು ದರ್ಶನ ಮಾಡಲಿಕ್ಕೆ, ಎಲ್ಲರೂ ಕೂಡಿ ದರ್ಶನ ಮಾಡೋಣ. ಸ್ವಾಮಿ ದರ್ಶನ ಮುಗಿಸ್ಕೊಂಡ ತಕ್ಷಣವೇ ಆವರಣದಲ್ಲಿರೋ ಎಲ್ಲ ದೇವ್ರ ದರ್ಶನ ಕೂಡ ನಾವು ಮಾಡ್ಕೊತೀವಿ. ನಮ್ಮ ಗುಡಿ ಒಂದು ಸ್ಪೆಷಾಲಿಟಿ ಏನಂದರೆ ಎಲ್ಲ ದೇವಾನ್ ದೇವತರು ಒಂದೇ ಗುಡಿಯಲ್ಲಿ ಸಿಕ್ಬಿಡ್ತಾರೆ. ಸೊ ಅದೊಂದು ನನಗೆ ತುಂಬ ಖುಷಿಯಾಗುತ್ತೆ. ಸೊ ಅಲ್ಲಿಂದ ದುರ್ಗಾದೇವಿ ದರ್ಶನ ಆಗಲಿ, ಭುವನೇಶ್ವರಿ ದರ್ಶನ ಆಗಲಿ, ಪಾರ್ವತಿ ದರ್ಶನ ಆಗಲಿ, ನವಗ್ರಹ ದರ್ಶನ, ಎಲ್ಲ ದರ್ಶನನ ನಾವು ಮುಗಿಸ್ಕೊಂಡು ಆರಾಮಾಗಿ ಮನೆಗೆ ಬಂದ್ವಿ.
ಮನೆಗೆ ಬಂದ್ವಿ.
ಮತ್ತು ಈ ವರ್ಷ ನಮ್ಮ ಆ್ಯನಿವರ್ಸರಿ ಸ್ವಲ್ಪ ಸ್ಪೆಷಲ್ ಆಗಿದೆ, ಯಾಕಂದರೆ ನಾವು ಇಬ್ಬರಿಂದ ಮೂರು ಜನ ಆಗಿಬಿಟ್ಟಿದ್ದೀವಿ. ಸೊ ಪಾಪುನೂ ನಮ್ಮ ಜೊತೆ ಇದೆಯಲ್ಲ, ಸೊ ಹಾಗಾಗಿ ನಮ್ಗೆ ತುಂಬ ಸ್ಪೆಷಲ್ ಫೀಲ್ ಆಗ್ತಿತ್ತು. ಫಸ್ಟ್ ಟೈಮ್ ನಾವು ಆ್ಯನಿವರ್ಸರಿಗೆ ಅವನಿಗೆ ಕರ್ಕೊಂಡು ಟೆಂಪಲ್ಗೆ ಹೋಗ್ತಿದ್ದೀವಿ. ಸೊ ಏನೋ ಒಂಥರ ಅದು ಖುಷಿನೇ ಬೇರೆ. ಸ್ವಲ್ಪ ವೀಡಿಯೋಸ್ ರೆಗ್ಯುಲರ್ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಖಂಡಿತ ಡೈಲಿ ಶಾರ್ಟ್ಸ್ನಂತೂ ಹಾಕ್ತಾನೆ ಇರ್ತೀನಿ. ಇನ್ನು ಬರೋ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ವ್ಲಾಗ್ಸ್ನ ಅಪ್ಲೋಡ್ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. Thank you so much for watching. Please stay in touch with me. So ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you so much. Bye bye, take care.